ಗಂಡ ಹಡಂಗ ನೋಡಿನ ಘಟ್ಟ. ಏ ಅನ್ನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ, ಏ ದೊಡ್ಡವ್ರ ಹೇಳ್ತಾರ ಕಿವಿ ಕೊಟ್ಟ ಕೇಳಾಡ ಮೋಟ. ಏ ದೊಡ್ಡವ್ರ ಹೇಳ್ತಾರ ಕಿವಿ ಕೊಟ್ಟ ಕೇಳ. ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ. ಏ ಪಾರ್ವತಿ ಮಗನಾದ ನೀಲಕಂಠ. ಪರಶಕ್ತಿ ರಚಿಸಳ ದಿಕ್ಕಗಳ ಎಂಟ. ಹುಡುಗ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸೆ ಬಂದ. ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ.
ಕಿವಿ ಕೊಟ್ಟ.
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ.
ಕಿವಿ ಕೊಟ್ಟ.
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ. ಆಕೆದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಏ ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ಕೇಳ.
ನೀ ಕೊಟ್ಟ.
ಏ ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ಕೇಳ.
ನೀ ಕೊಟ್ಟ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ. ಕೂಡಿ ಉಂಡಾರು ಒಂದೇ ಆಗಲಾಗ. 33 ಕೋಟಿ ದೇವತೆಯರೆಲ್ಲ ತಗಲ್ಯಾರ.
ತಾಯಿ ಬಗಲ.
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ಇಟ್ಟಾರ
ಆಗಮ ನಿಗಮ ಭೋಗಲ ತ್ವಾಗಲಾಗ. ಏ ಕ್ರಿಯಾ ವಿದ್ಯಾ ಜ್ಞಾನ ಮೂರ ಒಮ್ಮೆಲೆ ಅರಿ ಮುಟ್ಟ ಕ್ರಿಯಾ ವಿದ್ಯಾ ಜ್ಞಾನ ಮೂರ
ಒಮ್ಮೆಲೆ
ನೆತ್ತಿ ಮ್ಯಾಗ ಕಾಲ ಪಾತಾಳ ಗಂಡ ಕಡೆ.
ಹಾ ಹಾ.
ಅದಕ್ಕೆ ಹೇಳ್ತಾರ ನೋಡ ಕವಿಗಳು,
ಏನ್ ಹೇಳ್ತಾರ್ರಿ?
ಏನತ್ತ?
ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ
ಮೊದಲಿನ ಹಿಡ್ದಾಗ ಇದ್ದಕ್ಕಿ.
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನಾದ ನೀಲಕಂಠ ಪರಶಕ್ತಿ ರಥಶಾಲ ದಿಕ್ಕಗಳ ಎಂಟ ಹುಡುಗ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ಹರದಿ ಹೃದಯದಿ ಹರ ಜನಿಸಿದ್ದ ಖರೆ ನಿನಗೇನ ಗೊತ್ತದ ಗರ್ವೆಷ್ಟ ಕೇಳ ಕಿವಿ ಕೊಟ್ಟ.
ಹೌದ್. ಹಾ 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 ಹಾ. ಖರೆ ಐತಿ. ಹೌದೌದು.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟ್ಯಾನ ಅಂತ ಹೇಳ್ತೈತಿ, ಸ್ಪಷ್ಟ ಬರದೈತಿ.
ಸ್ಪಷ್ಟ ಬರ್ದಾರ. ಹಾ
ಶಕ್ತಿ ಪುರಾಣ ಹಿಂಗ ಬರದಿಟ್ಟ ಆಕಿದಿಂದ ಬ್ರಹ್ಮ ಅದು ಪ್ರಕಟ.
ಹಾ ಹಾ.
ಆಕಿಲ ಸಕಿಲ ಓದಿ ನೋಡ ಝಟ್ಪಟ್ಟ.
ಇವೆಲ್ಲ ಗ್ರಂಥಗಳದಾವ, ಓದ್ರಿ ನೀವು.
ಗ್ರಂಥಗಳದಾವ ಓದಿ ನೋಡ್ರು. ಸಾವಳಗಿ ಮೊಹಮ್ಮದ ಸಾವ್ರು, ಹಿರಿ ಸಾವಳಗಿ ಅವ್ರ ಮೊಹಮ್ಮದ ಸಾವ್ರ ಪದ ಮಾಡ್ಬೇಕಾದ್ರ ಹಂಗ ಇಲ್ಲ, ಎಷ್ಟೋ ಗ್ರಂಥಗಳು ಎಲ್ಲ ಕೂಡಿಸಿ ಶಾಮಿಲ್ ಮಾಡಿ ಬರದಾರ.
ಹಾ, ಹೇಳಿ ಸಾಬಳಿಗೆ ಮೊಹಮ್ಮದ್ ಸಾಬ್. ಹೌದು ಹೌದು ಹೌದು.
ಅದಕ್ಕ ಇವರು ಗಂಡ ಹಾಡೋರು ಹೇಳತ್ಯಾರ ನೋಡ್ರಿ.
ಹಾ. ಇವ್ರದೇನ್ ತಗದ
ಆ ಕ್ಯಾಲಿ ಒಂದೊಂದು ಗೊತ್ತೈತೇನ್ರಿ ನಿಮಗ?
ಕೊಡ್ಲಿ ಸಿಗಿಸಿನ ಕಟ್ಟಿಗೆ ಹೊಲ್ಯಾಗ
ಕಟ್ಟಿಗೆ ಬರ ಹಾ ಹಾ ಕೊಡ್ಲಿ ಸುಟ್ಟ ಬರ ಕಾಮ ಉಳಿದಿತ್ತು
ಭರ್ತ ಒಲ್ಯಾಗ
ಎಂತ ಮಾತು.
ಎಂತಾಗದ ಮಾತು.
ಹಾ ಹಾ.
ಇದ ಈ ಎಲಿವಿನ ಹಂದ್ರದಾಗ ಬಂದ ಕಿಸಿಂದ ಕಾಮ ಸಿಗಿಸೋದು ಏನು ಕೊಳೆಂಬಿದ್ದಿತ್ತು ನಿನಗ?
ಮತ್ತೇನ್ ಸಿಗಿಸತಿ ಅವಂಗ?
ಎಲ್ಲಿ ಸಿಗಸತ್ತೀರಿ ನೀವು?
ಜಾಗನ ಇಲ್ಲ, ಬಂದು ಇಲ್ಲೇ ಸಿಗಿಸ್ಕೊಂಡು ಕುಂಡ್ರು.
ಇವ ಅದಾನ್ರಿಲ್ಲ ಶಿಲಾಕಿ ಹೃದಯ ಕಡೆ.
ತಾ ಬರ್ಸವ್ರೆ.
ಹಾ
ಯಾಕಂದ್ರ ಅದ್ರೊಳಗ ಏನಿಗೆ ಸವಾಲು ಕೇಳಿದ್ರು ಅವರು
ಏನ್ರಿ?
ಹಾ
ಎಲ್ಲ ಆಧ್ಯಾತ್ಮಿಕನ.
ಹಾ
ಯಾಕಂದ್ರ ಸ್ಯಾನ ನೆರೆ ಹೊರೆಯವ್ರು ನೋಡ್ರಿ, ಒಂದ್ ಮಾತು ಹೇಳಿದ್ರು ಅವರು.
ಹಾ ಹಾ. ಏನತ್ತ?
ಯಾಕಂದ್ರ ಜನ ಇಲ್ಲದ ಜಾತ್ರೆಗೆ ಹೋದ್ನಿ,
ಜನ ಇಲ್ಲ ಜಾತ್ರೆಗೆ ಹೋಗ್ಬೇಕಾದ್ರೆ ಹಾದಿನ ಹರಿದಿತ್ತು.
ಆ ದಿನ ಹರಿದಿತ್ತು.
ಮನಿ ಐತಿ ಕರೆ ಅಂಗಳ ಇಲ್ಲ, ಇದು ಎಂತ ಗಮ್ಮತ್ತು. ಸರಿ, ನೆರೆ ಮನಿ ಅವ್ರ ಮಾತಿಲ್ಲ, ನನ್ನ ಕೂಡ ಮಾಡಿ ಹೋಗ್ಲಿ ಅವಸತ್ತು.
ಇದೇನು ಬಾಳೋತಿಲ್ಲ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ, ಇದೇನು ದೊಡ್ಡದಾಗದ್ ನಿನಗ?
ಹೆಂಗ ಜನ ಐತಿ,
ನಿನಗ ದೊಡ್ಡದಾಗ್ಯದ. ಜನ ನೋಡು, ಜನ ಇಲ್ಲದ ಒಂದು ಜಾತ್ರೆಗೆ ಹೊಡೆದೇನೋ ಏನೋ ಹೊಂಟಿನೋ ಆ ದಿನ ಹರಿದಿತ್ತು.
ಹಾದಿನ ಹರಿದಿತ್ತು, ಜನ ಐತ್ಲ ಕರೆ ಕಾಣಂಗಿಲ್ಲ.
ಜನ ಐತಿ, ನಿನಗ ಕಾಣಂಗಿಲ್ಲ. ಯಾಕ ಹೇಳ್ತಾನೆ ಕೇಳಿಪ್ಪ, ದಯವಿಟ್ಟು ದನಿಗೆ ಮಾಡಬೇಡ.
ಹಾ ಹಾ
ಹಿಂದ ಇದು ಏನಾಗ್ತದೆ ಇದ್ರ ಅರ್ಥ?
ಏನಾಕತಿ?
ಜನ ಇಲ್ಲದ ಜಾತ್ರೆ ಅಂದ್ರೆ ಯಾವ್ದ?
ಹಾ, ಜನ ಕೂಡಿದಾಗ ಜಾತ್ರೆ.
ಜನ ಕೂಡ್ದಾಗಟ್ಟ ಜಾತ್ರೆ ಆಗ್ತೈತಿ.
ಹಾ,
ಯಾಕಂದ್ರ ಜನ ಇಲ್ಲದ ಜಾತ್ರೆ ಒಂದ್ ಆಗ್ತೈತ್ರಿ.
ಹೆಂಗ?
ನೋಡು, ಎಲ್ಲಾರು ಒಂದ ಜಾತ್ರೆ ಕೂಡಂಗಿಲ್ಲ, ಸತ್ತ ಮೇಲೆ ಒಂದು ಜಾತ್ರೆ ಆಗತೈತಿ ಮನುಷ್ಯಂದ, ಅದ ಕಡಿ ಜಾತ್ರೆ.
ಆದ್ರೆ ಕಡಿ ಜಾತ್ರೆ. ಹಾ ಹಾ
ಹಂಗ ಜನ ಇಲ್ಲದ ಒಂದು ಜಾತ್ರೆಗೆ ಹೊಂಟಿ ನಾವು ಹಾದಿನ ಹರದಿತ್ತು, ಸತ್ತ ಮೇಲತ್ತ ಹೆಗಲ ಮ್ಯಾಗ ಇಟ್ಟುಕೊಂಡ ಸ್ಮಶಾನಕ್ಕೆ ಹೋಗ್ತಿರ್ತಾರ ನಾವು, ಹಾದಿನ ಪರವಾರ ಇರ್ತದ ಅದು.
ಹಾ, ಅದಕ್ಕೆ ನೀನು ಪೂರ್ತಿ ಹಾದಿ ಹರಿದೈತಿ ಅದು.
ನಿನ್ನ ಪೂರ್ತಕ ಹಾದಿ ಹರದೈತಿ ಅದು.
ನೀನ ನಾಲ್ಕು ಮಂದಿ ಹೆಗಲ ಮೇಲೆ ಹೊಂಟದಿ.
ಹೌದ, ನೀನ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊಂಟದಿ, ನಿನಗ ಹಾದಿ ಹರದೈತಿ.
ಹಾ, ಮನಿ ರಗಡ ಜನ ಜನ ಐತೆ.
ಮನಿ ರಗಡ ಅಂದ್ರ ಇನ್ನೊಂದು ಮಾತ್ರೆ, ಮನಿ ಐತಿ ಖರೆ, ಅಂಗಳ ಇಲ್ಲ.
ಹಾ, ಅಂಗಳಿಲ್ಲ. ಅಂಗಳ ತಗೊಂಡು ಹೆಂಗ್ ಮಾಡ್ತಾನೆ?
ಅಂಗಳ ಅಲ್ಲಿ ಅಂಗಳ ನಿಮ್ಗೊಂದು ಹೆಂಗೈತಿ ಗೊತ್ತೇನ್ರಿ? ಅದು ಈಗ ಸುಡಗಾಡದೊಳಗೆ ಗೋರಿ ತೆಗಿತಾರ, ಒಳಗ ಮನಿ ಮಾಡ್ತಾರ, ಮನುಷ್ಯನ ಕುಣಸ್ಲಾಕ, ಮನುಷ್ಯನ ಕುಣಸ್ಲಾಕ ಮನಿ ಮಾಡ್ತಾರ ಖರೆ, ಅಂಗಳ ಇರಂಗಿಲ್ಲ ಮನಿ ಮುಂದೆ.
ಹಾ, ಮನಿ. ಹಾ, ಅಂಗಳ ತಗೊಂಡು ಹೆಂಗ್ ಮಾಡ್ತಾನೆ ಹೆಂಗ?
ಈ ಮನಿ ಮುಂದೆ ಅಂಗಳ ಇರೋದು ಬೇರೆ, ಸುಡಗಾಡದೊಳಗ ಮನಿ ಮಾಡ್ತಾರ, ಅದ್ರ ಮುಂದೆ ಅಂಗಳ ಇರಂಗಿಲ್ಲ.
ಅದ್ರ ಮುಂದೆ ಅಂಗಳ ಬೀಳ್ತಾನೆ ನೀವು.
ಅದ್ರ ಮುಂದಾಗ ಆಡ್ಲಕ್ಕ ಅಂಗಳ ಬೀಳ್ತಾನ್ರಿ ನಮ್ಮ ಮೂಲಕಕ್ಕ.
ಹಾ ಹಾ
ಹಾ ರೀ.
ಸುಡಗಾಡದೊಳಗ ಗೋರಿ ತೆಗೆದ ಬಳಕ ಒಳಗ ಮನಿ ಮಾಡಿ ಕುಣಸ್ತಾರೋ ಖರೆ, ಅಂಗಳ ಮನಿ ಮುಂದೆ ಇರಂಗಿಲ್ಲ.
ಹಾ, ನೆರೆ ಮನಿ ಹಾ,
ಅದ ಮನಿ ಏನು ನೆರಿ ಹೊರೆಯವ್ರ ಅದಾರ ಖರೆ, ನನ್ನ ಸಂಗಟ ಮಾತಿಲ್ಲ, ಮಾಡಿ ಹೋಗ್ರಿ ಅಪ್ಸತ್ತು.
ಅವ್ರು ಯಾರ?
ನೋಡ್ರಿ, ಇವನು ಹೋದ ಮಣ್ಣಾಗಿಡಕ್ಕಿಂತ ಮೊದಲ ರಗಡ ಮಂದಿನ ಹೋದ ಹೋಗಿರ್ತಾರಲ್ಲಿ.
ಹಾ, ಅವ್ರು ಕೂಡ ಮಾತಾಡಂಗಿಲ್ಲ.
ಅವ್ರ ಇವ್ರ ಸಂಗಟ ಯಾಕಂದ್ರ ಅವ್ ಇವನಿಗೆ ಮೊದಲ ಸತ್ತಿರ್ತಾವ, ಅವು ಇರ್ತಾವ ಖರೆ, ಮಾತಾಡ್ಲಕ್ ಬರಂಗಿಲ್ಲ.
ಅವರು ಇರ್ತಾರ, ಅವರು ಮಾತಾಡ.
ನೆರಿ ಹೊರಿ ರಗಡ್ ಇರ್ತಾರ ಅಲ್ಲೆಲ್ಲ ಸತ್ತವ್ರ, ಖರೆ ಮಾತಾಡ್ಲಕ್ ಬರ್ತತೇನ?
ಹಾ, ಇಲ್ಲ ಇಲ್ಲ.
ಹಂಗ ನೋಡಿ, ಇದ ನೋಡಿ ನೀ ಯಾವಾರ ಮನಿ ಅಂದ್ರ ಗೋರ್ಯಾಳದಾಗಿನ ಒಳಗ ನಿನ್ನ ಮ್ಯಾಲ ಮಾಡಿ ಕುಣಿಸ್ತಾರ ಅದ ಮನಿ.
ಹಾ ಹಾ,
ಜನ ಇಲ್ಲ ಜಾತ್ರೆ ಅಂದ್ರ ಸುಡಗಾಡಕ್ ಹೋಗೋದು ಹಾದಿ.
ಕರೆ ಇಲ್ಲ.
ಏನ ನೆರಿ ಹೊರೆಯವ್ರು ಮಾತಾಡಂಗಿಲ್ಲ ಅಂದಿ, ಸುಡಗಾಡದೊಳಗೆ ಎಷ್ಟೋ ಮಂದಿ ಸತ್ತಿರ್ತಾರ ಖರೆ, ಮಾತಾಡ್ಲಕ್ಕ ಬರಂಗಿಲ್ಲ.
ಯಾನ್ ಅವಸತ್ತಿಲ್ಲ ಏನಿಲ್ಲ.
ಯಾನ್ ಅವಸತ್ತಿಲ್ಲ ಏನಿಲ್ಲ.
ಅವರು ಸುಮ್ಮ ಇರ್ತಾರ, ನೀನು ಸುಮ್ಮ ಇರುದು.
ಹಾ, ಅದಕ್ರಿ ಇದು ಯಾವಾರ ಹಿಂಗಾಗ್ತದ್ರಿ.
ಹಾ ಹಾ, ಏನ
ಇನ್ನು ಇನ್ನೊಂದು ಮಾತು ಹೇಳೇನ್ರಿಪ್ಪ.
ಏನತ್ತ?
ಹಾ, ಎಲ್ಲ ಅವನಿಂದ ಆಗೈತಿ ನಾವೇನು 12 ಲಿಂಗ ಆಗ್ಯಾವತ್ ನೋಡ್ರಿಪ್ಪ ಪರಮಾತ್ಮನದಿಂದ.
ಅದ್ರಾಗ ನಮ್ಗೆ ಪಕ್ಕಾ ಮಾಹಿತಿನೇ ಲಿಂಗದ.
ಲಿಂಗದಾಗ ಮಾಹಿತಿನ ಐತಿರಿ, ಇರ್ಲಿ.
ಹಾ ಹಾ,
ಈಗ ಲಿಂಗ ಅಂದ್ರ ಗಂಡ ಐತಿ ಅಂತೇಳಿ ನಮ್ಮ ಮೌಲಕಕ್ಕನ ವಾದ ಐತಿ.
ಹೌದ
ಲಿಂಗ ಎಲ್ಲ ಗಂಡಿಲ್ಲ ಅಂತ ಅನ್ನೋದು ನಂದು ವಾದ ಐತಿ. ಈಗ ಲಿಂಗ ಎಲ್ಲ ಗಂಡ ಐತಿ ಅಂತ ಅವ ಹೇಳ್ತಾನ.
ಹೇಳ್ತಾನ.
ಲಿಂಗ ಎಲ್ಲ ಹೆಂಗ ಗಂಡ ಬರ್ತದ್ರಿ ಕಾಕ?
ಹೆಂಗ?
ಹೆಂಗ ಗಂಡ ಬರ್ತೈತಿ?
ಹಾ
ನನಗೇನು ಗೊತ್ತ, ನೀನು ಹೇಳ್ತಾನ ಗಂಡದವು. ಈಗ ಹೇಳ್ತಾನ ಕೇಳ, ಗಂಡ ಹೇಳುನು. ಈಗ ಲಿಂಗ ಎಲ್ಲ ಗಂಡ ಐತಿ ಅಂತ ಹೇಳಿ ಅವನ ಲೆಕ್ಕ.
ಹಾ
ಈಗ ಸದಾ ಲಿಂಗ ನೋಡ್ಲಕ್ಕ ಕಣ್ಣಿಗೆ ಕಾಣ್ತತಿ.
ಹಾ,
ಲಿಂಗ ಐತಿ ಯಾವ ಆಕಾರ?
ಹೆಂಗ?
ಕೆಳಗ ಯವನಿ ಆಕಾರ ಜಲಾರಿಗೆ ಐತಿ.
ಒಳಗೊಂದು ಜಲಾರಿ ಐತಿ.
ಕೆಳಗ ಲಿಂಗ ಏನ್ ಐತಿರ, ಕೆಳಗ ಯವನಿ ಆಕಾರ ಜಲಾರಿಗೆ ಐತಿ. ಜಲಾರಿಗೆ ಐತಿ ಅನ್ಟ್ಲೇನ ನಮ್ಮ ಮೌಲ ಕಾಕನ ಲಿಂಗ ಬಂದು ಗಜಾವರಿ ಐತಿ ಅದ್ರೊಳಗ.
ಅಂದ್ರೆ ಕನ್ನಡದ ಹೇಳ ನಮ್ಗೆ ಹಿಂಗೆ ತಿಳಿಯಂಗಿಲ್ಲ.
ಹಾ,
ಹಿಂಗೈತಿರಿ ನೀವು?
ಅಂದ್ರೆ ಜಲಾರಿ ಅಂದ್ರೆ ನಮಗೆ ತಿಳಿಯಂಗಿಲ್ಲ. ಬಡ್ಡ್ಯಾಗ ಒಂದು ತೂತೈತಿ.
ಹಾ ರೀ, ಹಿಂಗೈತಿರಿ ನೀವು?
ಆ ತೂಟ್ನ್ಯಾಗ ಬಂದು ಲಿಂಗ ಸಿಕ್ಕೊಂಡು ಕೂತೈತಿ. ಹಿಂಗ ಹಿಂಗ ಸ್ವಚ್ಛ ಹೇಳ ನಮಗ.
ಹಾ ರೀ, ಇವ್ರ
ಹಿಂಗ ಹಿಂಗ ಇಲ್ಲ ಎಳಕ್ ಅಂದ್ರೆ ಹೆಂಗ್ರಿ?
ಹೌದ್ ಮತ್ತ. ಹಾ ಹಾ
ಯವನಿ ಆಕಾರ ಐತಿ ಸದಾ ಕಣ್ಣಿಗೆ ಪ್ರತಿಯೊಂದು ಮನುಷ್ಯ ಕಾಣ್ತೈತಿ.
ಹಾ
ಕೆಳಗದ್ರ ಆಕಾರ ಹೆಂಗೈತಿ?
ಹೆಂಗ?
ಯವನಿ ಆಕಾರ.
ಹಾ
ಆ ಯವನಿ ಆಕಾರ ಹಿಡ್ಕೊಳಕ್ ಆಧಾರ ಐತಿ ಅಂಗ್ಲೇನ ಲಿಂಗ ಬಂದ ಗಜ ಉರಿ ಐತಿ.
ಹಾ
ಮಾ ಕೆಳಗ ಆಕಾರ ಇರ್ಲಿಕ್ಕಂದ್ರ ಹಿಡ್ಕೊಲಕ್ಕ ಜಲಾರಿನ ಇರ್ಲಿಕ್ಕಂದ್ರ ಎಲ್ಲಿ ಊರ್ತಿತ್ತು ನಿನ್ನ ಲಿಂಗ ಅಂತ ನನಗ ಚಿಂತೆ ಬಿದ್ದದ.
ಅಯ್ಯೋ ಲಿಂಗ ಎಲ್ಲಿ ಊರಂಗಿಲ್ಲ ಬಿಡಂಗಿಲ್ಲ, ಹೆಗಲ ಮೇಲೆ ಹೊಟ್ಕೊಂಡು ತಿರುಗಾಡೋದು ನಾನು.
ತಾಳ ವಾರಸ ಹೊತ್ಕೊಂಡು ತಿರುಗಾಡ್ತಿದ್ರಲ್ಲ ಅದು ಹೆಗಲ ಮ್ಯಾಲ್ರಿ.
ಲಿಂಗ ಎಲ್ಲಿ ಹೋಗುದೈತಿ?
ಇದಕ್ಕೆ ಕತ್ತೀರಿ ಪಾಪ ಸಮಾಧಾನ ಆಗ್ಬೇಕಲ್ಲ.
ನೀ ಎಲ್ಲಿ ಹೋದ್ರೂ ನಮ್ಮನ್ನ ಬಿಟ್ರೆ ನಿರ್ವಾಹ ಇಲ್ಲ.
ಅದಕ್ಕ ಲಿಂಗ ಎಲ್ಲ ಗಂಡಾಗಲಕ್ಕ ಸಾಧ್ಯ ಇಲ್ಲ.
ಹಾ ಯಾವಾಗ ಬಂದು ಕೂಡೈತಿ?
ಬಾರ ಜ್ಯೋತಿರ್ಲಿಂಗ ಆಗಬೇಕಾದ್ರೆ ಇನ್ನು ಲಿಂಗ ತೆಳಗ ಬಿದ್ರ ಭೂಮಿ ಸುಡ್ತೈತಿ ಬಾ ಅಂತ ಹೇಳಿ ಕೆಳಗ ಜಲಾರಿಗೆ ಆಧಾರ ಕೊಟ್ಟಳ ಆದಿಶಕ್ತಿ.
ಹಾ ಹಾ ಹಾ
ಯಾಕಂದ್ರ ಕಾಮ ಪರಮಾತ್ಮಲ್ಲಿ ತುಂಬಿ ತುಂಬಲಾಕತ್ತಿತ್ತು. ಪಾರ್ವತಿ ಹಿಂಬಾಲ ಬೆನ್ನ ಹತ್ತಿ ಓಡ್ಲತ್ತಿದ್ದ ಮೈ ಮ್ಯಾಗ ಒಂದು ಬಟ್ಟ ಅರಿವಿ ಬಿದ್ದಿದ್ದಿಲ್ಲ, ಒಂದು ಬಟ್ಟ ಅರಿವಿ ಬಿದ್ದಿದ್ದಿಲ್ಲ.
ಹಾ ಹಾ
ಬೆನ್ನ ಹತ್ತಿ ಓಡುವಾಗ ಒಬ್ಬ ಋಷಿ ಹಾದ ನಡೆದಿದ್ದ ತನ್ನ ಕೈ ಒಳಗ ಕಮಂಡಲ ಹಿಡ್ಕೊಂಡ ಪಾರ್ವತಿ ಹೋಗಿ ಆ ಋಷಿ ಬೆನ್ನೆಲಗೆ ನಿಂತು ಬಿಟ್ಟಳು.
ಹಾ ಹಾ ಹಾ
ಬೆನ್ನಿಗೆ ನಿಂತಾಗ ಏನಾತು?
ಏನ್ ಮಾಡಿದ?
ಕಮಂಡಲದೊಳಗಿನ ನೀರು ತಗೊಂಡ ಒಂದು ಬಟ್ಟ ಅರಿವಿಲ್ಲದ ಹಿಂಗ ಓಡ್ಲಾಕತ್ತೈತಿ, ನಮ್ಮ ಗಣಸರವರು ಕಳಿತೈತಿ ಬಾಯಿನ ತಿಳ್ಕೊಂಡು ಕಮಂಡಲದೊಳಗಿನ ನೀರು ತಗೊಂಡು ತಾ ಪರಮಾತ್ಮನ ಲಿಂಗಕ್ಕೆ ಹೊಡೆದ.
ಏನ್ ಮಾಡಿದ್ರು? ಹಡದ
ಅವ ಲಿಂಗ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾತು.
ಕಳಿಸಿ ಭೂಮಿಗೆ ಬಿತ್ತ
ಕಿದ್ಯಾಂಗ ಹೊಂಟೈತಿ ನೋಡ್ರಿ ಈ ಕಡೆ ಲಿಂಗ.
ಅಲ್ಲ, ಅದನ್ನ ಬಿಡೋದನ್ನ ಪಾಪ.
ಬರೋಬರಿ ಕುರಿಗೆ.
ಹಾ ಹಾ
ಬಹುಶಃ ನಾಯಿ ನನಗೆ ಹೇಳ್ಯಾನ್ರಿ ಅವ ನಾಯಿ ಬ್ಯಾಟಿ ಆಡ್ತೈತಿ ಅದು, ಬಹುಶಃ ಬ್ಯಾಟಿ ಆಡಕ್ಕೆ ಹೊಂಟ ಕಾಣತಾನ.
ಹಾ ರೀ,
ಹಾ ಹಾ
ಹೊಂಟಾನ ಹೆಂಗ್ ನೋಡ್ರಿ, ಮದ್ವೆ ಅಂದ್ರ ಪತ್ರುಳಿ ಯಾರು ಸರ್ಗತ್ಲಿ.
ಒತ್ತರೋಳಿ ಎಲ್ಲ ಗಾಳಿ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಹಾ, ಅದಕ್ಕ ಇದು ಹಿಂಗದಯಪ್ಪ.
ಹಾ ಹಾ
ಲಿಂಗ ಎಲ್ಲ ಗಂಡ ಐತಿ ಅಂತ ನೀ ಹೇಳ್ತಿ, ಲಿಂಗ ಎಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ
ಇದು ನಂದು ವಾದ. ಕೆಳಗಡೆ ಹಿಡ್ಕೊಲಕ್ಕ ಆಧಾರ ಐತಿ, ಬಂದ ಲಿಂಗ ನಿಂತೈತಿ.
ಹಾ
ಕೆಳಗ ಆಧಾರ ಇರ್ಲಿಕ್ಕ ನೀ ಊರ್ತಿದ್ಯಾವಲ್ಲಿ?
ಅವ ಎಂದ ಖುಲ್ಲಾರಲ್ಲ ತಾಯಿ ನಾವು.
ಊರಾಕ ಬರುದಿಲ್ರಿ.
ಅವನ ತ್ಯಾಕ ಊರ್ತಿದ್ದತಿ?
ನಾ ಅದನ್ನೇ ಅಂದೆ.
ಹಂಗೇನ್ ಇರಂಗಿಲ್ಲ, ಇರ್ಲಿ.
ಹಾ ಹಾ
ಅದಕ್ಕ ಒಂದ ಇನ್ನೊಂದು ಚೌಕನ್ರಿ.
ಹಾ
ಇನ್ನು ಈ ಲಿಂಗದ ಬದ್ದಲ ಈಗ ಹಿಂಗ ಹೇಳಿರಿ, ಇನ್ನು ಬ್ಯಾರೆ ಲೆಕ್ಕಲೆ ಹೇಳುನು.
ಹೇಳ ಹೆಂಗ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನಸ್ಯಾರ ಪಸಂದ, ಒಳೆ ನಿಯಮದಿಂದ ಕೇಳು ನೀನು ಈ ಸಂದ. ಮೊದಲ ಇದ್ದದೆತ್ತ ಕಾಳಕದೊಂದ, ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ, ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ. ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ಮುಂದಿನ ಸಂದಾದಿಯಾಗ
ಪರಶಕ್ತಿ ಪಾದ ಇಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜ ವಾಯು ಆಕಾಶ ಬಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನಾವು ಕಾಂಡ ಜನಸಿ ಬಂದು ಏ ಹರನ ಹೃದಯದೋಳು ತೂಗ್ಯಾದ ತಲಿಯ. ಹೌದು. ಏ ಹರನ ಹೃದಯದೋಳು ತೂಗ್ಯಾದ ತಲಿ. ನಂದಿನಿ ಅಂಗದೋಳು ಲಿಂಗಮಯ ಜಾಗ. ಏ ಶೃಂಗಾರ ಸೃಷ್ಟಿಯ ಹುಟ್ಟ್ಯಾದ. ಮಂಗಲಾಂಗಿಯ ಪುರಾಣ ಬರದಿಟ್ಟದ. ನಿನ್ನ ಪರಮಾತ್ಮಗ ವೈರು ಕೊಟ್ಟದ. ಏ ಸರಸ್ವತಿ 9, ಲಕ್ಷ್ಮಿಯ 10, ಏ ಪಾರ್ವತಿ 11 ತರ ತೊಟ್ಟದ ಮಾತ. ಏ ಪಾರ್ವತಿ 11 ತರ ತೊಟ್ಟದ ಮಾತ. ಆಕಿ ಅಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವ ನಾವ. ಸಾವಧಾನದಿಂದ ಕೇಳ ಹೊಸಬಾಟಿಯಾಗಿ. ಬಸವ ಭುವನೇಶ್ವರಿಗೆ ಆಗ ಹೋಗಿ ತಾಯಿ ತಯಾರು ಮಾಡ್ಯಾಳ ಈ ಸೃಷ್ಟಿಯಾಗಿ. ಈಶ್ವರಿ ವಿಶ್ವರೂಪ ಬಸವ ಆದ ಜನನಿ ಜಡಿ ಒಳಗಿಂದ ಜಲ ಪೋಟಿಯಾಗಿ. ಏ ಅದೇ ಜಲದಿಂದ ಜಲಮುನಿಗೆ ಉದ್ಭವಿಸಿ, ಅದೇ ಜಲದಿಂದ ಜಲಮುನಿಗೆ
ಉದ್ಭವಿಸಿ.
ಅಡಿ ಆತನ.
ಅಡಿ ಅನ್ನೋದು ಬೇರೆ ಅಂದ್ರೆ ಕರೆ ಅಂದ್ರೆ ಮುನಿಬೇಡ ಅನ್ನೋರು ಹಿಂದದಾರ.
ಕೇಳ್ತೀರಿ ನೀವು?
ಹಳಿ ಬ್ಲಾಕ್ ಮಾಡ್ರಿ ಹಂಗ.
ಅದೇ ಜಲದೊಳಗಿಂದ ಜಲ ಮುನಿಗೆ ಉದ್ಭವಿಸಿ ಏ ಜಲದೀಶ ಹಾಕಿ ಬೇಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೇಕಾಟ.
ಕೇಳತೀವಿ ಪಾಠ.
ಹಾ, ಏನು ತಗೋರ ಒಂದ್ ಜರಾನ ಆ ಕಡೆ ಈ ಕಡೆ ಮಂದಿನ ಯಾಕೋ ನಗುವರೆಗೆ ಜರಾನ ಜರ ನಗಸ್ಬೇಕಾಗ್ಯದ.
ಹ್ಮ್.
ನಗಲಿ. ಹಾ ಹಾ, ನಗಲಿ.